Very good afternoon. ಇವತ್ತು ನಾವು 9ನೇ ತರಗತಿಯ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ಹೌದಾ? ಫಸ್ಟ್, ಸೆಕೆಂಡ್, ಥರ್ಡ್ ಚಾಪ್ಟರ್, ಹೌದಾ? ಥರ್ಡ್ ಚಾಪ್ಟರ್ ಸ್ವಾಮಿ ವಿವೇಕಾನಂದ್ ಕ್ವಶನ್ ಆನ್ಸರ್ಸನ್ನು ಅಭ್ಯಾಸ ಮಾಡಿದ್ದೀವಿ. ಈಗೇನಪ್ಪ ಅಂದರೆ ಫೋರ್ತ್ ಚಾಪ್ಟರ್ ಅನುಶಾಸನ್ ಹಿ ಶಾಸನ್ ಹೇ, ಅನುಶಾಸನ್ ಹಿ ಶಾಸನ್ ಹೇ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡ್ತಾ ಹೋಗೋಣ. ಸಾಧ್ಯವಾದಷ್ಟು ಕನ್ನಡದಲ್ಲಿ ಅನುವಾದವನ್ನು ಹೇಳ್ತಾ ಹೋಗ್ತೀನಿ. ಅಂದ್ರೇನು, ಕನ್ನಡದ ಕ್ವಶನ್ ಮೀನಿಂಗ್ಸ್ ಹೇಳ್ತಾ ಹೋಗ್ತೀನಿ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸಹಾಯ ಆಗಲಿ ಅನ್ನುವಂಥ ದೃಷ್ಟಿಯಿಂದ. ಯಾಕಂದರೆ ಈ ಹಿಂದಿನ ಚಾಪ್ಟರ್ಗಳಲ್ಲಿ ನಾನು ಎಲ್ಲೂ ಹಿಂದಿ ಟು ಹಿಂದಿ ಅಷ್ಟೇ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಯಾಕಂದರೆ ನಾವು ಯಾವುದೇ ಲ್ಯಾಂಗ್ವೇಜನ್ನು ಅಭ್ಯಾಸ ಮಾಡಬೇಕಾದ್ರೆ ಆ ಲ್ಯಾಂಗ್ವೇಜನ್ನು ಅದೇ ಲ್ಯಾಂಗ್ವೇಜಲ್ಲಿ ಅಭ್ಯಾಸ ಮಾಡಿದ್ರೆ ಹೆಚ್ಚು ಅರ್ಥಗ್ರಹಿಕೆ ಆಗ್ತದೆ ಅಂತ ಅದನ್ನು ನಾನು 10th ಸ್ಟ್ಯಾಂಡರ್ಡ್ನ ಇಡೀ ಸಿಲೆಬಸ್ನ ಮಾಡಬೇಕಾದ್ರೆ ಮಾಡಿದ್ದೆ. ಆದರೆ ನಿಮ್ಮ ರಿವ್ಯೂ ಮತ್ತು ನಿಮ್ಮ ಕಾಮೆಂಟನ್ನು ನೋಡಿದಾಗ ನಿಮಗೆ ಕನ್ನಡದಲ್ಲಿ ತಿಳಿಸ್ಕೊಟ್ರೆ ಹೆಚ್ಚು ಅದಕ್ಕೆ ನೀವು ಏನಪ್ಪ ಅಂದರೆ ನಿಮಗೆ ಯೂಸ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಇದೊಂದು ಹೊಸ ಪ್ರಯತ್ನ ನೋಡೋಣ. ಕ್ವಶನ್ ಮೇನ್ ನಂಬರ್ 1, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಪಹಲಾ ಪ್ರಶ್ನೆ, ಬಚ್ಚೋ ಕೋ ಸಡಕ್ ಪರ್ ಜಾಕರ್ ಕ್ಯಾ ನಹಿ ಕರ್ನಾ ಹೇ? ಹೌದಾ, ಮಕ್ಕಳು ರಸ್ತೆಯ ಮೇಲೆ ಹೋಗಿ ಏನು ಮಾಡಬಾರ್ದು? ಹೌದಾ, ಬಚ್ಚೋ ಕೋ ಸಡಕ್ ಪರ್ ಜಾಕರ್ ನಹಿ ಖೇಲ್ನಾ ಹೇ, ಮಕ್ಕಳು ರಸ್ತೆಯ ಮೇಲೆ ಹೋಗಿ ಆಟ ಆಡಬಾರ್ದು. ಎರಡನೇ ಪ್ರಶ್ನೆ, ಹೆಲ್ಮೆಟ್ ಕೆ ಬಿನಾ ಕೋನ್ ಚಲ್ತೆ ಹೇ? ಹೌದಾ, ಇನ್ನು ಹೆಲ್ಮೆಟನ್ನು ಧರಿಸದೆ ಯಾರು ನಡೀತಾರೆ? ಹೆಲ್ಮೆಟ್ ಕೆ ಬಿನಾ ಸಮಜ್ದಾರ್ ಚಲ್ತೆ ಹೇ, ಹೆಲ್ಮೆಟ್ ಕೆ ಬಿನಾ ಸಮಜ್ದಾರ್ ಚಲ್ತೆ ಹೇ. ಹೌದಾ, ಹೆಲ್ಮೆಟ್ನ ಉಪಯೋಗಿಸದೆ ಅಂದರೆ ಹೆಲ್ಮೆಟ್ ಕೆ ಬಿನಾ, ಹೆಲ್ಮೆಟನ್ನು ಹಾಕ್ಕೊಳ್ಳದೆ ಯಾರು ಚಲಿಸ್ತಾರಪ್ಪ ಅಂದರೆ ನಡೀತಾರ ಅನ್ನೋದು, ಸಮಜ್ದಾರ್ ಚಲ್ತೆ ಹೇ. ಪ್ರಶ್ನೆ 3, बाट जोहने वालों को क्या नहीं देना चाहिए? बाट जोहने वालों को गम की सौगात नहीं देना चाहिए. बाट जोहने वालों को ಅಂದರೆ ಯಾರು ಏನಪ್ಪ ಅಂದರೆ ಇನ್ನೊಬ್ಬರ ಹಸಿ ಮಜಾಕನ್ನು ಮಾಡ್ತಾರಲ್ಲ ಅಂಥವ್ರಿಗೆ ಬಾಟ್ ಜೋನೆ ವಾಲೆ ಅಂತ ಕರೀತಾರೆ ಅವ್ರಿಗೆ. ಅಂಥವ್ರಿಗೆ ಗಮ್ ಕಿ ಸೌಗಾತ್, ಅವ್ರಿಗೆ ನಮ್ಮ ದುಃಖವನ್ನು ಹೇಳ್ಕೊಳ್ಳೋದ್ರಲ್ಲಿ ಅರ್ಥ ಇರಲ್ಲ. ಗಮ್ ಕಿ ಸೌಗಾತ್ ನಹಿ ದೇನಾ ಚಾಹಿಯೆ. ಇನ್ನು ಫೋರ್ತ್ ಕ್ವಶನ್, ಘಾಯಲ್ ಕೋ ಫೌರನ್ ಕಹಾ ಪਹੁಂಚಾನಾ ಚಾಹಿಯೆ? ಹೌದಾ, ಗಾಯಾಳುವನ್ನು ತ್ವರಿತವಾಗಿ ಎಲ್ಲಿ ಒಯ್ದು ಮುಟ್ಟಿಸ್ಬೇಕಾಗಿದೆ? ಹೌದಾ, ಗಾಯಾಳುವನ್ನು ಫೌರನ್ ಅಸ್ಪತಾಲ್ ಪਹੁಂಚಾನಾ ಚಾಹಿಯೆ, ಗಾಯಾಳುವನ್ನು ತ್ವರಿತವಾಗಿ ಆಸ್ಪತ್ರೆಗೆ ಸೇರಿಸಬೇಕಾಗಿದೆ.
ಸೇರಿಸಬೇಕು. ಇನ್ನು ಕ್ವಶನ್ ನಂಬರ್ 5, ಕ್ಯಾ ಅನ್ಮೋಲ್ ಹೇ, ಯಾವುದು ಅನ್ಮೋಲವಾಗಿದೆ ಅಂತ ಕೇಳಿದ್ದಾರೆ. ಜೀವನ್ ಅನ್ಮೋಲ್ ಹೇ, ಜೀವನ ಅತ್ಯಮೂಲ್ಯ. ಏನು ಅತ್ಯಮೂಲ್ಯ ಅಂತ ಕೇಳಿದರೆ ಜೀವನ ಅತ್ಯಮೂಲ್ಯ. ಇನ್ನು ಕ್ವಶನ್ ನಂಬರ್ 6, ಚೌರಾಹೋ ಪರ್ ಕ್ಯಾ ದಿಯೇ ಗಯೇ ಹೈ, ಚೌರಾಹೋ ಪರ್ ಸಂಕೇತ ದಿಯೇ ಗಯೇ ಹೈ. ಹೌದಾ, ರಸ್ತೆಯ ಬದಿಗೆ ಅಂದರೆ ರಸ್ತೆಯ ಕಾರ್ನರ್ಗಳಲ್ಲಿ ಏನು ಸಂಕೇತಗಳನ್ನು ಕೊಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಏನು ರಸ್ತೆಯ ಏನು ಕಾರ್ನರ್ಸಲ್ಲಿ ಅಂದರೆ ರಸ್ತೆಯ ಬದಿಗಳಲ್ಲಿ ಸಂಕೇತಗಳನ್ನು ನೀಡಲಾಗಿದೆ. ಆ ಸಂಕೇತಗಳನ್ನು ನಾವು ಏನಪ್ಪ ಅಂದರೆ ಅನುಸರಿಸಬೇಕು. ಇನ್ನು question main number 2, question main number 2, दो तीन वाक्यों में उत्तर लिखिए. ಅದರಾಗ ಫಸ್ಟ್ ಒನ್ನು, ಚೌರಾಹೋ ಪರ್ ದಿಯೇ ಗಯೇ ಸಂಕೇತೋं के ವಿಸ್ತಾರ ಸೆ ಬತಾಯಿಯೇ. ಏನಪ್ಪ ಅಂದರೆ ರಸ್ತೆಯ ಅಂಚುಗಳಲ್ಲಿ ನೀಡಿದಂಥ ಸಂಕೇತಗಳನ್ನು ವಿವರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಹಾಗಾದರೆ ರುಕ್ನೆ ಕೆ ಲಿಯೇ ಲಾಲ್, ಹೌದಾ, ರಸ್ತೆಯ ಮೇಲೆ ನಾವು ಚಲಿಸ್ಬೇಕಾದ್ರೆ ನಡಿಬೇಕಾದ್ರೆ, ಹೌದಾ, ಸಂಕೇತ ಏನಾದರೂ ಕೆಂಪು ದೀಪ ಆಗಿದ್ರೆ ನಿಲ್ಲಬೇಕು. ತಯಾರ ರಹಣೆ ಕೆ ಲಿಯೇ ಪೀಲಿ, ಹೌದಾ. ಆಮೇಲೆ ಮುಂದುವರಿಬೇಕಾದ್ರೆ, ತಯಾರಾಗಬೇಕಾದ್ರೆ, ಮುಂದುವರಿಲಿಕ್ಕೆ ತಯಾರಾಗಬೇಕಾದ್ರೆ ಹಳದಿ. ಮತ್ತು ಚಲನೆ ಕೆ ಲಿಯೇ ಹರಿಬತ್ತಿ, ಚಲನೆ ಕೆ ಲಿಯೇ ರಸ್ತೆಯ ಮೇಲೆ ಚಲಿಸ್ಬೇಕು, ಹೌದಾ, ಓಡಬೇಕು ಅಥವಾ ಚಲಿಸ್ಬೇಕಂದ್ರೆ, ಹೌದಾ, ಯಾವುದು ಹಸಿರು. ಪೇದಲ್ ಚಲನೆ ವಾಲೋಕೋ ಜಿಬ್ರಾ ಮಾರ್ಗ ದಿಯೇ ಗಯೇ. ಅಷ್ಟೇ ಅಲ್ಲ, ಕಾಲ್ನಡಿಗೆ ಓಡಾಡುವಂಥವ್ರಿಗೆ ಜಿಬ್ರಾ ಕ್ರಾಸಿಂಗ್ನಲ್ಲೇ ಅವ್ರು ಏನು ಮಾಡ್ಬೇಕಂದ್ರೆ ನಡಿಬೇಕು. ಇನ್ನು ಕ್ವಶನ್ ನಂಬರ್ 2, ದುರ್ಘಟನಾ ಸೆ ಬಚನೆ ಕೆ ಲಿಯೇ ದೋ ಉಪಾಯ ಲಿಖಿಯೇ. ಹೌದಾ, ದುರ್ಘಟನೆ ಏನು ಅಪಘಾತ ಸಂಭವಿಸ್ತದ ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಎರಡು ಉಪಾಯಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಹಾಗಾದರೆ ದುರ್ಘಟನಾ ಸೆ ಬಚನೆ ಕೆ ಲಿಯೇ ಹಮೇಶಾ ಹೆಲ್ಮೆಟ್ ಪಹನ್ಕರ್ ವಾಹನ್ ಚಲನಾ ಚಾಹಿಯೇ. ನೋಡ್ರಿ, ಅಪಘಾತ ಸಂಭವಿಸುವುದನ್ನು ತಪ್ಪಿಸಲಿಕ್ಕೆ ಯಾವತ್ತೂ ನಾವು ಸವಾರರು ಹೆಲ್ಮೆಟನ್ನು ಧರಿಸಬೇಕು. ಸಡಕ್ ಪರ್ ಕಿಸಿ के साथ दुर्घटना हो जाए तो उस व्यक्ति को तुरंत अस्पताल पहुंचाना चाहिए. ರಸ್ತೆಯ ಮೇಲೆ ಚಲಿಸುವಾಗ ಅಥವಾ ರಸ್ತೆಯ ಬದಿಯಲ್ಲಿ ಚಲಿಸುವಾಗ ಯಾರ್ದಾದ್ರೂ ಅಪಘಾತಕ್ಕೀಡಾಗಿದ್ದರೆ ಅವರನ್ನು ತ್ವರಿತವಾಗಿ ಆಸ್ಪತ್ರೆಗೆ ಸೇರಿಸಬೇಕು. ಗಾಡಿ ಚಲ್ತೆ ಸಮಯ ಮೊಬೈಲ್ ಮೇ ಸಂವಾದ ನಹಿ ಕರ್ನಾ ಚಾಹಿಯೇ. ನೀವೇನಾದರೂ ಗಾಡಿಯ ಸವಾರರಾಗಿದ್ದೀರಾ, ಹಾಗಾದರೆ ಸವಾರರಾಗಿದ್ದಾಗ ಮೊಬೈಲ್ ಫೋನನ್ನು ಬಳಸೋದನ್ನು ನಿಷೇಧಿಸಬೇಕು ಅಥವಾ ಮೊಬೈಲ್ ಫೋನನ್ನು ಬಳಸಬಾರ್ದು. ಅದರಿಂದನೂ ಅಪಘಾತ ಸಂಭವಿಸುವಂಥ ಸಾಧ್ಯತೆ ಇರ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ 3, ಅನ್ಯವಚನ ರೂಪ್ ಲಿಖಿಯೇ. ಹೌದಾ, ಅನ್ಯವಚನ್ ಅಂದರೆ ಏನು? ಏಕವಚನ ಮತ್ತು ಬಹುವಚನಲ್ಲಿ, ಏಕವಚನಲ್ಲಿ ಕೊಟ್ಟಿದ್ದಾರೆ, ಬಹುವಚನ ಬರಿಬೇಕು. ಸಡಕ್ ರಸ್ತೆ, ಸಡಕೆ ರಸ್ತೆಗಳು, ಹೌದಾ. ಸೈಕಲ್, ಹೌದಾ, ಸೈಕಲ್ ಸೈಕಲಿ, ಹೌದಾ, ಸೈಕಲ್ಗಳು. ಬಚ್ಚ, ಹೌದಾ, ಬಚ್ಚ ಮಗು, ಆಮೇಲೆ ಬಚ್ಚೆ ಮಕ್ಕಳು. ಆಮೇಲೆ ದುರ್ಘಟನಾಯಿ, ದುರ್ಘಟನೆ ಬಹುವಚನದಲ್ಲಿ ಕೊಟ್ಟಿದ್ದಾರೆ, ಹೌದಾ, ದುರ್ಘಟನೆ ಅಪಘಾತಗಳು, ದುರ್ಘಟನಾ ಅಪಘಾತ.
ಇನ್ನು ಚೌರಾಹೆ, ಚೌರಾಹೆ, ಚೌರಾಹೆ ರಸ್ತೆಯ ಬದಿಗಳು, ಚೌರಾಹ ರಸ್ತೆಯ ಬದಿ. ಇನ್ನು ಸಿದ್ಧಾಂತ್, ಸಿದ್ಧಾಂತ ಆಗ್ತದೆ, ಸಿದ್ಧಾಂತ ಸಿದ್ಧಾಂತ ಆಗ್ತದೆ, ಅಲ್ಲಿ ಏಕ ಏನೋ ವಚನ ಬದಲಾಗೋದಿಲ್ಲ. ಇನ್ನು ಕ್ವಶನ್ ಮೇನ್ ನಂಬರ್ 4, ಉದಾಹರಣೆ ಕೆ ಅನುಸಾರ ಲಿಖಿಯೇ. ಖೇಲ್ ಖೇಲ್ನಾ, ಹೌದಾ, ಆಟ ಆಡುವಿಕೆ. ಲಗ್ ಲಗ್ನ, ಹೌದಾ, ತಾಗು ತಾಗುವಿಕೆ. ಚಲ್ ಚಲ್ನ, ನಡೆ ನಡೆಯುವಿಕೆ. ರುಕ್ ರುಕ್ನ, ನಿಲ್ಲು ನಿಲ್ಲುವಿಕೆ. ಚುರ ಚುರಾನ, ಹೌದಾ, ಏನು ಕಳ್ಳು ಕಳ್ಳು ಕಳುವಿಕೆ. ಪਹੁಂಚ್ ಪਹੁಂಚಾನ, ಮುಟ್ಟು ಮುಟ್ಟಿಸುವಿಕೆ. ಇನ್ನು ಕ್ವಶನ್ ಮೇನ್ ನಂಬರ್ 5, सड़क पर चलते समय सबको अनेक नियमों का पालन करना पड़ता है। इसी तरह के किन्हीं 5 ऐसे नियमों को लिखिए जिन्हें आप अपने स्कूल में पालन करते हो। ನೋಡ್ರಿ, ರಸ್ತೆಯ ಮೇಲೆ ನಡಿಬೇಕಾದ್ರೆ ನಾವು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಅದೇ ರೀತಿಯಾಗಿ ನೀವು ನಿಮ್ಮ ಸ್ಕೂಲ್ನಲ್ಲಿ ಪಾಲಿಸುವಂಥ ಒಂದು 5 ನಿಯಮಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಹೌದಾ, ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಅವರು, ಜೇಸೆ ಅಂಥೇಳಿ. ಸಮಯ ಪರ್ ಸ್ಕೂಲ್ ಪਹੁಂಚನ, ಹೌದಾ, ವೇಳೆಗೆ ಸರಿಯಾಗಿ ಶಾಲೆಗೆ ತಲುಪುವುದು. ಇನ್ನು ಅದನ್ನು ಬಿಟ್ಟು 5 ನಿಯಮಗಳು. ಠೀಕ್ ಸಮಯ ಪರ್ ಸ್ಕೂಲ್ ಪਹੁಂಚನ, ಸರಿಯಾದ ಸಮಯಕ್ಕೆ ಶಾಲೆಗೆ ಮುಟ್ಟುವುದು. ಹಮೇಶಾ ಸಚ್ ಬೋಲ್ನ, ಹೌದಾ, ಸತ್ಯವನ್ನೇ ನುಡಿಯುವುದು. ವರ್ದಿ ಪಹಣ್ಣ, ಹೌದಾ, ಸಮವಸ್ತ್ರವನ್ನು ಧರಿಸುವುದು. ಶಿಕ್ಷಕೋ ಕಿ ಬಾತೆ ಸುನ್ನ, ಶಿಕ್ಷಕರ ಮಾತನ್ನು ಕೇಳು, ಅವರನ್ನು ಅನುಕರಿಸುವುದು, ಅಂದರೆ ನಾವು ಶಿಕ್ಷಕರನ್ನು ಏನು ಹೇಳ್ತಾರಲ್ಲ ಅದನ್ನು ಕೇಳೋದು. ಶಿಕ್ಷಕೋ ಕಿ ಬಾತೆ ಸುನ್ನ ಆಯಿತು. ಇನ್ನು ಸಹಪಾಠಿಯೋ ಕೆ ಸಾಥ್ ಮಿಲ್ಜುಲ್ಕರ್ ರಹಣ, ಹೌದಾ, ನಿಮ್ಮ ಸಹಪಾಠಿಗಳ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಕೂಡ್ಕೊಂಡು, ಮಿಲ್ಜುಲ್ಕರ್ ಅಂದರೆ ಕೂಡ್ಕೊಂಡು, ಹೌದಾ, ಒಟ್ಟುಗೂಡಿ, ಹೌದಾ, ಇರೋದು. ಇನ್ನು ಕ್ವಶನ್ ನಂಬರ್ 6, ಅನುರೂಪತ. ಚಲ್ತಿ ಬಸ್ ಮೇ ಚಡಾ ನಹಿ ತುಮ್, ಚಲ್ತಿ ಬಸ್ ಮೇ ಓಡುತ್ತಿರುವಂಥ ಬಸ್ಸು, ಚಡಾ ನಹಿ ತುಮ್ ಏರಬಾರ್ದು. ಸಡಕ್ ಪರ್ ಜಾಕರ್, ಹೌದಾ, ರಸ್ತೆಯ ಮೇಲೆ ಹೋಗಿ, ಖೇಲ್ನಾ ನಹಿ ಆಟ ಆಡಬಾರ್ದು. ಹೌದಾ. ಕರೋ ಮದತ್, ಕರೋ ಮದತ್ ಸಹಾಯ ಚಾಚು, ಘಾಯಲ್ ಕಿ ಯಾರ್ದು, ಹೌದಾ, ಯಾರಿಗೆ ಏನಪ್ಪ ಅಂದ್ರೆ ಗಾಯಗಳಾಗಿದಾವೆ. ಪಾಲನ್ ಕರೋ, ಪಾಲನ್ ಕರೋ ನಿಯಮ ಪಾಲಿಸು, ಪಾಲನ್ ಕರೋ ಸಿದ್ಧಾಂತ, ಪಾಲನ್ ಕರೋ ಸಿದ್ಧಾಂತ. ನೋಡ್ರಿ, ಅನುರೂಪ್ತ ಅಂದ್ರೇನು? ಮೊದಲೆರಡು ಪದಗಳಿಗೆ ಏನು ಮೊದಲ ಪದಕ್ಕೆ ಸಂಬಂಧಿಸಿದಂಥ ಎರಡನೇ ಪದವನ್ನು ಕೊಡಲಾಗಿದೆ, ಎರಡನೇ ಪದಕ್ಕೆ ಸಂಬಂಧಿಸಿದಂಥ ಮೂರನೇ ಪದ ಬರೀರಿ ಅಂತೇಳಿ. ಅದು ಹಿಂದಿದ ಮೀನಿಂಗ್ ಹೇಳ್ತಾ ನಾನು ಉತ್ತರ ಹೇಳ್ತಾ ಹೋಗ್ತಾ ಇದ್ದೀನಿ. ಇಲ್ಲೇನು ರೆಡ್ ಇಂಕಲ್ಲಿ ತೋರಿಸಿದಾರಲ್ಲ ಇವೆಲ್ಲ ಉತ್ತರಗಳು. ನೋಡ್ರಿ, ಚಲ್ತಿ ಬಸ್ ಮೇ ಚಡ್ನಾ ನಹಿ ತುಮ್, ಸಡಕ್ ಪರ್ ಜಾಕರ್ ಖೇಲ್ನಾ ನಹಿ, ಪಾಠಕ್ಕೆ ಸಂಬಂಧಿಸಪಟ್ಟಂಥ ಅನುರೂಪತ ಇವುಗಳು. ಹೌದಾ. ಕರೋ ಮದತ್ ಘಾಯಲ್ ಕಿ, ಪಾಲನ್ ಕರೋ ಸಿದ್ಧಾಂತ್. ಆಮೇಲೆ ಲಾಲ್ ರಂಗ್ ರುಕ್ನ, ಹರಾ ರಂಗ್ ಚಲ್ನ, ಹೌದಾ, ಸಂಕೇತಗಳ ಬಗ್ಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ. ಚಾರ್ ಪತ್ ಚತುಷ್ಪತ್, ಚಾರ್ ರಾಹ ಚೌರಾಹ, ಹೌದಾ? ಇನ್ನು ಸಹಿ ಗಲತ್ ಏನಪ್ಪ ಅಂದರೆ ಚಿಹ್ನೆ ಲಗಾಯಿ ಅಂತ ಕೇಳಿದ್ದಾರೆ. ಸಡಕ್ ಪರ್ ಚಲ್ತೆ ಸಮಯ ಖೇಲ್ನಾ ಹೈ, ಹೌದಾ? ನಹಿ, ಸಡಕ್ ಪರ್ ಚಲ್ತೆ ಸಮಯ ಖೇಲ್ನಾ ನಹಿ ಚಾಹಿಯೆ, ಅದಕ್ಕೆ ಇದು ರಾಂಗ್, ಫಸ್ಟ್ ಒನ್ ರಾಂಗ್. ಸಮಜ್ದಾರ್ ಹೆಲ್ಮೆಟ್ ಪಹನ್ಕರ್ ವಾಹನ ಚಲಾತೆ ಹೈ, ಹೌದು, ಸರಿ ಇದೆ ಇದು. घर पर इंतज़ार करने वालों को गम का सौगात देना है। घर पर इंतज़ार करने वालों को गम का सौगात नहीं देना है, ಸರಿ. ಹಾಗಾದರೆ ಇಲ್ಲಿ ಕೊಟ್ಟಂಥ ಸೆಂಟೆನ್ಸ್ ರಾಂಗ್ ಇದೆ. ದುರ್ಘಟನಾ ಹೋನೆ ಪರ್ ನ ಆಂಖ್ ಚುರಾನ, ಹೌದಾ? ಅಪಘಾತ ಸಂಭವಿಸಿದಂಥ ವೇಳೆಯಲ್ಲಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಬಾರ್ದು, ಹೌದಾ? ಸರಿ ಇದೆ ಇದು. ಘಾಯಲ್ ಕಿ ಮದತ್ ನಹಿ ಕರ್ನಾ ಚಾಹಿಯೆ, ಇಲ್ಲ, ಘಾಯಲ್ ಕಿ ಮದತ್ ಕರ್ನಾ ಚಾಹಿಯೆ, ಹಾಗಾದ್ರೆ ಕೊಟ್ಟಂಥ ಸೆಂಟೆನ್ಸ್ ರಾಂಗ್ ಇದೆ. ನೆಕ್ಸ್ಟ್, ಹಮೇ ಚಲ್ತಿ ಬಸ್ ಮೇ ಚಢನಾ ನಹಿ ಚಾಹಿಯೆ, ಹೌದು, ಹಮೇ ಚಲ್ತಿ ಬಸ್ ಮೇ ನಹಿ ಚಢನಾ ಚಾಹಿಯೆ, ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ನೆಕ್ಸ್ಟ್, ನಾವು ಚಲಿಸುತ್ತಿರುವಂಥ ಬಸ್ಸನ್ನು ಹತ್ತಬಾರ್ದು ಅಂತ, ಸರಿ ಇದೆ ಅದು. ಇನ್ನು ಕ್ವಶನ್ ಮೇನ್ ನಂಬರ್ 8, ಉತ್ತರ ಲಿಕ್ಕರ್ ಉಚಿತ ರಂಗ ಭರಿಯೇ. ಲಾಲ್ ಬತ್ತಿ ಜಲ್ನೆ ಪರ್ ಕ್ಯಾ ಕರ್ನಾ ಚಾಹಿಯೆ? ಕೆಂಪು ದೀಪ ಬೆಳಗಿದ ನಂತರ ಏನು ಮಾಡಬೇಕು? ಲಾಲ್ ಬತ್ತಿ ಜಲ್ನೆ ಪರ್ ರುಕ್ನಾ ಚಾಹಿಯೆ. ಕೆಂಪು ಬತ್ತಿ ಏನು ಕೆಂಪು ದೀಪ ಹಚ್ಚಿದ ತಕ್ಷಣ ನಾವು ನಿಲ್ಲಬೇಕು. ಪೀಲಿ ಬತ್ತಿ ಕ್ಯಾ ಬತಾತಿ ಹೈ, ಹೌದಾ? ಏನಪ್ಪ ಅಂದರೆ ಹಳದಿ ದೀಪ ನಮ್ಗೆ ಏನು ಸೂಚಿಸ್ತದ? ಪೀಲಿ ಬತ್ತಿ ಸಚೇತ್ ರಹನೆ ಕಾ ಬತಾತಿ ಹೈ. ನಮಗೆ ಹಳದಿ ದೀಪ ಏನು ಮಾಡ್ತದಂದ್ರೆ ತಯಾರಾಗುವಂತಹ ಅಥವಾ ಏನು ಚಲಿಸಲು ಅಣಿಯಾಗುವಂತೆ ಸೂಚಿಸ್ತದ. ಹರಿ ಬತ್ತಿ ದೇಖ್ನೆ ಪರ್ ಕ್ಯಾ ಕರ್ನಾ ಚಾಹಿಯೆ? ಹೌದಾ? ಹಸಿರು ದೀಪ ಕಂಡ ತಕ್ಷಣ ನಾವೇನು ಮಾಡಬೇಕು? ಹರಿ ಬತ್ತಿ ದೇಖ್ನೆ ಪರ್ ಚಲನಾ ಚಾಹಿಯೆ, ಹೌದಾ? ಹಸಿರು ದೀಪ ಕಂಡ ತಕ್ಷಣ ನಾವೇನು ಮಾಡ್ಬೇಕಂದ್ರೆ ಚಲಿಸ್ಲಿಕ್ಕೆ ಪ್ರಾರಂಭಿಸಬೇಕು. ಸಡಕ್ ಕಾ ರಂಗ್ ಕೌನ್ಸಾ ಹೋತಾ ಹೈ? ಸಡಕ್ ಕಾ ರಂಗ್ ಕಾಲಾ ಹೋತಾ ಹೈ. ರಸ್ತೆಯ ಬಣ್ಣ ಯಾವುದಿರ್ತದ? ರಸ್ತೆಯ ಬಣ್ಣ ಕಪ್ಪಾಗಿರ್ತದ, ಕಾಲ ಕಪ್ಪು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದ್ರೆ ಏನು ಚಾಪ್ಟರ್ ಹೆಸರೇನು? ಅನುಶಾಸನ್ ಹಿ ಶಾಸನ್ ಹೇ, ಹೌದಾ? ನಾವು ಪಾಲಿಸುವಂತಹ ನಿಯಮಗಳೇ ಕಾಯ್ದೆಗಳು, ನಾವು ಪಾಲಿಸುವಂತಹ ನಿಯಮಗಳೇ ಕಾಯ್ದೆಗಳು ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ಅಭ್ಯಾಸ ಮಾಡಿದ್ವಿ. ಇದು ನಿಮ್ಮ ಫೇರ್ ಬರೀಲಿಕ್ಕೆ ಮತ್ತು ರಿವಿಷನ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ, ಪಾಠವನ್ನು ತಿಳ್ಕೊಳ್ಳಿಕ್ಕೂ ಸಹಾಯ ಆಗ್ತದೆ ಅಂತ ಹೇಳ್ತಾ, ಹೌದಾ? ಇನ್ನು ಮೋಸಿ, ಫಿಫ್ತ್ ಒನ್ ಮೋಸಿ ಅನ್ನುವಂತಹ ಏನಪ್ಪ ಅಂದರೆ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನಾವೇನು ಮಾಡೋಣ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಹೌದಾ? Thank you so much. ಆದಷ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ಗೆ, ಅದರ್ ಗ್ರೂಪ್ಸ್ಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ, thank you so much.